ಎರಡೇ ವರ್ಷದಲ್ಲಿ ಆ್ಯಪಲ್ ಬಿಡುವಂತ ಬೆಳೆದಂಥ ಒಬ್ಬ ಇಂಜಿನಿಯರ್ ನಮ್ಮಲ್ಲಿದ್ದಾರೆ. ಅವರು ವೃತ್ತಿಯಲ್ಲಿ ಇಂಜಿನಿಯರ್ ಆದ್ರೆ ತಮ್ಮ ತೋಟದಲ್ಲಿ ಇವತ್ತು ಆ್ಯಪಲ್ ಬೆಳೆದು ತೋರ್ಸಿರೋದು ಎರಡೇ ವರ್ಷ ಗಿಡದಲ್ಲಿ. ಅದು ಯಾವ ಥರ ಆ್ಯಪಲ್ ಅವ್ರು ಬೆಳೆದ್ರು ಅಂತ ಅವ್ರ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್. ಏನು ಸರ್ ಆ್ಯಪಲ್ ಒಳ್ಳೆ ಕಾಯಿ ಬಿಟ್ಟೈತಿ, ಯಾವ ಥರ ಏನು ಯಾವ ಥರ ಪ್ರಯತ್ನ ಪಟ್ರಿ, ಆಮೇಲೆ ತಳಿ ಗಿಳಿ?
ಹಾಂ ಸರ್, ಇದು ಹಾಂ ಸರ್, ಇದು ಅನ್ನ ಆಮೇಲೆ ಗೋಲ್ಡನ್ ಡೋರ್ಸೆಟ್ ಅಂತ.
ಹಾಂ ಸರ್.
ಇದು ಇದೆಯಲ್ಲ, ಇದು ಗೋಲ್ಡನ್ ಡೋರ್ಸೆಟ್.
ಹ್ಞೂ,
ಇದು ಕಲರ್ ಬಂಗಾರ ಕಲರ್ ಬರ್ತದೆ, ಇದು ಗೋಲ್ಡನ್ ಕಲರ್ ಬರ್ತದೆ.
ಬಂಗಾರ ಕಲರ್ ಬರುತ್ತೆ. ಹಾಂ ಹಾಂ
ಸೈಜುನು ಜಾಸ್ತಿ ಆಗತ್ತೆ ರೀ. ಇನ್ನ ಒಂದು ತಿಂಗಳಾಗತ್ತೆ ಬೇಕ್ರಿ ಇದು ಇನ್ನ ಸೈಜ್ ಬರಕ್ಕೆ.
ಹಾಂ
ಇನ್ನ ಒಂದು ತಿಂಗಳಾದ್ರೆ ಅದು ಸೈಜುನು ಬರ್ತಾ ಆಮೇಲೆ ಕಲರ್ನು ಬರ್ತದೆ.
ಹಾಂ
ಅದರಿಂದ ಇದು ಬಂದ್ಬಿಟ್ಟು ಇದು ಅನ್ನ ರೀ.
ಹಾಂ,
ಇದು ನೋಡ್ರಿ, ಇದು ರೆಡ್ ಕಲರ್ ಬರ್ತದ್ರಿ ಅನ್ನ.
ಹೌದು, ಕಲರ್ ಬೇರೆ.
ಆಮೇಲೆ ಸೈಜ್ ಕೂಡ ಇನ್ನೂ ಬರ್ತಾ ಇದೆ.
ಹ್ಞೂ,
ಇನ್ನೂ ಒಂದು ತಿಂಗಳ ಹತ್ತತ್ರ ತಿಂಗಳ ಟೈಮ್.
ಅಣ್ಣ ರೀ ಇದು ಸರ್,
ಹೌದು, ಹಣ್ಣಾಗಲಿಕ್ಕೆ. ಇದು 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 ಅನ್ನ, ಇದು ಗೋಲ್ಡನ್ ಡೋರ್ಸೆಟ್ ರೀ ಇದು.
ಇದು ಗೋಲ್ಡನ್, ಇದು ಅಣ್ಣ.
ಹೌದು ಹೌದು, ಅನ್ನ.
ಹಾಂ, ಯಾವ ತಳಿ ಬೆಸ್ಟ್ ನಮ್ಮ ಭಾಗಕ್ಕೆ?
ಹ್ಮ್. ಇಲ್ರಿ, ಇದು ಎರಡು ಬೆಸ್ಟ್. ಇದು ಆಕ್ಚುಲಿ ಇವು ಎರಡನ್ನ ಹಾಕ್ಬೇಕ್ರಿ ನಾವು.
ಹ್ಞೂ ಹಾಂ ಹಾಂ
ಇವು ಒಂಥರ ಗಂಡು ಹೆಣ್ಣು ತರ ರೀ ಇವು. ಇವೆರಡು ಇಂಟರ್ ಪಾಲಿನೇಷನ್ ಆಗಿ ಎರಡು ಅಂತಂದ್ರೆ ಒಂಥರ ಹೆಲ್ಪ್ ಆಗುತ್ತೆ.
ಹ್ಞೂ ಹಾಂ ಹಾಂ
ಇದು ಏನು ಸ್ಟ್ರಾಂಗ್ ಕಾಯಿ ಆಗ್ಲಿಕ್ಕೆ. ಇವಾಗ ನಾವು ಬರೀ ಅನ್ನ ಹಾಕಿದ್ರು ಬರ್ತದ, ಆದ್ರೇನು ಇದು ಕಡಿಮೆ ಆಗ್ತದೆ.
ಹಾಂ ಹಾಂ
ಏನು ಕ್ವಾಲಿಟಿ ಏನು ಚೆನ್ನಾಗಿರಲ್ಲ. ಆಮೇಲೆ ಕಾಯಿನೂ ಜಾಸ್ತಿ ಸೆಟ್ ಆಗಲ್ರಿ.
ಹಾಂ
ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದ್ರೆ ಕ್ರಾಸ್ ಪಾಲಿನೇಷನ್ ಆಗಿ ಒಳ್ಳೆ ಎರಡು ಕೂಡ ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ.
ಹಾಂ, ಒಳ್ಳೆ ಇಳುವರಿನೂ ಬರುತ್ತೆ, ಒಳ್ಳೆ ಇದನ್ನು ಬರುತ್ತೆ.
ಹೌದು ಹೌದು ಹೌದು.
ಸರ್, ಇದನ್ನ ನೀವು ಆ್ಯಪಲ್ ಹಾಕ್ಬೇಕಾದಾಗ
ಹಾ,
ನಿಮ್ಗೆ ಬಯಸ್ಕೊಂಡ್ರೆ ಏನ ಇಲ್ಲ ಖುಷಿಯಿಂದನ ಮಾಡಿಬಿಟ್ರೆ?
ಇಲ್ಲ ಇಲ್ಲ ಸರ್, ಅದು ಆಕ್ಚುಲಿ ಏನಂತಂದ್ರೆ ನಮ್ ಕಡೆ ಏನಂತಂದ್ರೆ ನಮ್ಮ ಏರಿಯಾದಲ್ಲಿ ಆಪಲ್ ಅಂತಂದ್ರೆ ಆಬ್ವಿಯಸ್ಲಿ ಜನ ಬೈತಾರೆ.
ಹಾಂ
ನಮಗೂ ಇವನೇನು ಹುಚ್ಚ ಇದ್ದಂಗೆ ಈ ಕಾಶ್ಮೀರ ಏನು ಹಿಮಾಚಲ್ ಪ್ರದೇಶದಲ್ಲಿ ಬೆಳೆಯೋದೆಲ್ಲ ಇಲ್ಲಿ ಬೆಳೆಯುತ್ತಾ, ಏನಿದು ತಗೊಂಬಂದ್ ಹಾಕೊಂಡ್ಬಿಟ್ಟವನೇ, ಅದೇನ್ ಬರ್ತದ ಏನ್ ಬಿಡುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳ್ತಿದ್ರು ಜನ.
ಹಾಂ,
ಈ ವರ್ಷ ಇದೇನು ಸಡನ್ ಆಗಿ ಹಣ್ಣು ಬಂದಿಂದ.
ಅಂದ್ರೆ 2 ವರ್ಷದಿಂದ ಹಚ್ಚಿದಾಗ ಬೈದ್ರಿ ಸರ್.
ಹೌದು ಹೌದು, ಹಿಂದೆ ಬೈದ್ರು.
ಹ್ಞೂ, ಈ ವರ್ಷ ಸಣ್ಣ ಬರೋದು ನೋಡಿ.
ಈ ವರ್ಷ ಹಣ್ಣು ಬರೋದ್ ನೋಡಿ ತುಂಬಾ ಜನ ಬಂದ್ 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 ಬಂದು ನೋಡ್ಕೊಂಡು ಹೋಗ್ತಾ ಇದಾರ್ರಿ.
ಹ್ಞೂ ಹಾಂ ಹಾಂ ಸರ್.
ಹಾ, ಏ ಚೆನ್ನಾಗಿ ಬಂದಿದವು ಚೆನ್ನಾಗಿ ಬಂದವು ಅಂತ ಹೇಳ್ಬಿಟ್ಟು.
ಹ್ಞೂ ಹಾಂ ಸರ್, ಒಂದು ಗಿಡಕ್ಕೆ ಅಂತಲ್ಲ ಒಂದು 10 15 20 ಕಾಯಿ ಏನದ ಸರ್?
ಹಾ ಹೌದು ಹೌದೌದು ಸರ್. ಒಂದೊಂದು ಗಿಡದಲ್ಲಿ 60-70 ಗಿಡ ಕಾಯಿನೂ ಅದಾವು, ಒಂದೊಂದು ಗಿಡದಲ್ಲಿ 50 ಇದಾವು, ಒಂದೊಂದು ಗಿಡದಲ್ಲಿ 20 ಇದಾವು.
ಹ್ಞೂ
ಹಂಗು ಹಿಂಗು ಕೂಡ ಅದ. ಇದು ಫಸ್ಟ್ ವರ್ಷ ಅಲ್ಲ, ಸೊ ನಮ್ಗೇನು ಅದು ಎಷ್ಟು ಬರ್ತೋ ಬರ್ಲಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರಿಂದ ನಾವು ಇದ್ರಲ್ಲಿ ಕೆಲವೊಂದಿಷ್ಟು ಪ್ರೊಸೀಜರ್ ಅಲ್ಲಿ ಏನೋ ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ.
ಹ್ಞೂ
ಇವಾಗ ಈ ವರ್ಷ ಏನ್ ಮಾಡಿದ್ವಿ ಅಂದ್ರೆ ಮಲ್ಚಿಂಗ್ ಹಾಕಿಲ್ಲ.
ಹ್ಞೂ
ಸೊ ಮಲ್ಚಿಂಗ್ ಹಾಕದೇ ಇರೋದ್ರಿಂದ ನಮ್ಗೆ ನೀರ್ದು ಸ್ವಲ್ಪ ಕೊರತೆ ಅನ್ಸುತ್ತೆ ಗಿಡಗಳಿಗೆ.
ಹ್ಞೂ
ಇವನ್ನ ನೆಕ್ಸ್ಟ್ ಇಯರ್ ನಾವು ಮಲ್ಚಿಂಗ್ ಹಾಕ್ತಿವಿ.
ಹ್ಞೂ
ಆಮೇಲೆ ಪ್ರೂನಿಂಗು ಕೂಡ, ಪ್ರೂನಿಂಗು ಸ್ವಲ್ಪ ನಾವು ಈ ವರ್ಷ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದೀವಿ.
ಹ್ಞೂ
ಆಮೇಲೆ ಬೆಂಡಿಗೆ ಸ್ವಲ್ಪ ಮಾಡ್ತೀವಿ.
ಹ್ಞೂ
ಸೊ ಹಂಗಾಗ್ಬಿಟ್ಟು ನೆಕ್ಸ್ಟ್ ಇಯರ್ ನಮಗೆ ಏನು ಒಳ್ಳೆ ಕ್ವಾಲಿಟಿ ಫ್ರೂಟು ಬರುತ್ತಾ, ಪ್ಲಸ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಆಮೇಲೆ ಇದ್ರಲ್ಲಿ ಹೆಂಗಂತಂದ್ರೆ ಇದು ಮೇನ್ ಸ್ಟೆಮ್ ಹತ್ರದಲ್ಲಿರೋ ಕಾಯಿ ಸೈಜ್ ದೊಡ್ಡದು ಬರ್ತದೆ, ಒಳ್ಳೆ ಕ್ವಾಲಿಟಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೊಂದು ನಾವು ಕಲ್ತ್ಕೊಂಡಿದೀವಿ, ಅದನ್ನೊಂದು ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ ನಾವು.
ಹ್ಞೂ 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 ಅಂದ್ರೆ ನೀವು ಇದಕ್ಕೆ ಮಾಡ್ತಾ ಮಾಡ್ತಾ ಕಲಿಯೋದೈತಿ.
ಹೌದು, ಮಾಡ್ತಾ ಮಾಡ್ತಾ ಎಲ್ಲಾದ್ರೂ ಪ್ರತಿಯೊಂದರಲ್ಲೂ ಮಾಮೂಲಿ ಪ್ರತಿಯೊಂದನ್ನು ಯಾರು ಕಲ್ತು ಬಂದಿರಲ್ಲ, ಎಲ್ಲಾನು ಎಕ್ಸ್ಪೀರಿಯನ್ಸ್ ಥ್ರೂನೇ ಬರ್ತದೆ.
ಹಾಂ
ಅದರಲ್ಲಿ ಇವು ಆ್ಯಪಲ್ ಅಂತಂದ್ರೆ ನಮ್ಮಲ್ಲಿ ಜನಕ್ಕೆ ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಇರಲ್ಲ.
ಹಾಂ
ನಾವು ಬರ್ತಾ ಮಾಡ್ತಾ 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 ಹೊಸ ಇದನ್ನೆಲ್ಲಾನು ಏನು ಹೊಸ ಹೊಸ ಮೆಥಡ್ಗಳನ್ನ ನಾವು ಇದನ್ನ ಮಾಡ್ಕೊಂತ ಹೋದಂಗೆಲ್ಲ, ಅಳವಡಿಸ್ಕೊಂಡು ಹೋದಂಗೆಲ್ಲ ನಮಗೆ ಇದು ಬರ್ತದೆ ಏನೋ ಒಂಥರ.
ಹಾಂ ಅಳವಡಿಸ್ಕೊಂಡು ಹೋಗಲ್ಲ ಸರ್. ಸಾಲಿನ ಸಾಲ ಆಗಿರ್ಬೋದು, ಗಿಡ ಆಗಿರ್ಬೋದು, ಗಿಡ ಹೆಂಗೆ ತಂದ್ರಿ ಸರ್?
ಹಾಂ ಸರ್, ಇವು ಆ್ಯಕ್ಚುಲಿ ಸಾಲಿಂದ ಸಾಲಿಗೆ 9 ಫೂಟ್ ಇಟ್ಟಿವ್ರಿ.
ಹ್ಞೂ
ಆಮೇಲೆ ಗಿಡದಿಂದ ಗಿಡಕ್ಕೆ 9 ಫೂಟ್ ಇಟ್ಟಿವ್ರಿ.
ಹ್ಞೂ
ಇವು ಕೆಲವು ಜನ 10 ಫೂಟ್ ಇಡ್ತಾರೆ, ಕೆಲವು ಜನ 12 ಫೂಟ್ ಇಡ್ತಾರೆ.
ಹ್ಞೂ
ಇವಾಗ ನಮ್ಗೆ ಏನಂತಂದ್ರೆ ಒಟ್ಟಿನಲ್ಲಿ ಈ ಸೆಂಟ್ರಲ್ಲಿ ಬರುವಂಥ ಕಳೆಗಳನ್ನ ಇದನ್ನ ಮಾಡೋಕ್ಕೋಸ್ಕರ ನಾವೇನಂದ್ರೆ ಒಬ್ಬರು ಕೆಲವೊಬ್ಬರು ಚಿಕ್ಕ ಟ್ರ್ಯಾಕ್ಟರ್ ಇರ್ತದೆ, ಕೆಲವೊಬ್ರು ದೊಡ್ಡ ಟ್ರ್ಯಾಕ್ಟರ್ ಇರ್ತವೆ.
ಹ್ಞೂ
ದೊಡ್ಡ ಟ್ರ್ಯಾಕ್ಟರ್ ಇರೋದು 12 ಫೀಟ್ ಮಾಡ್ತಾರೆ, ಚಿಕ್ಕ ಟ್ರ್ಯಾಕ್ಟರ್ ಇರೋದು ನಾವು 9 ಫೂಟ್ ಮಾಡ್ತಾರೆ. ಸೊ ನಾವು ಎಲ್ಲ ಚಿಕ್ಕ ಟ್ರ್ಯಾಕ್ಟರ್ಲಿಂದ ಇದನ್ನೆಲ್ಲ ಕಳೆಗಳನ್ನೆಲ್ಲ ಇದು ಮಾಡೋದ್ರಿಂದ ನಮ್ಗೆ 9 9 ಸರಿ ಅನಿಸಿದೆ.
ಸರ್, ಸ್ವಲ್ಪ ಹೊಲ್ದಾಗ ಭಾಳ ಸಸಿ ಕೂಡ್ಸೋದು ನೀವು ಆಗಲೇ ಮೆಥಡ್ ಹೇಳಿದ್ರಿ ಸರ್. ಈಗ ಇದು ಇಷ್ಟು ಹೊಲ್ದಾಗ ಎಷ್ಟು ಸಸಿ ಇಟ್ಟಿರಿ
ಸರ್, ಇದು ಆ್ಯಕ್ಚುಲಿ ನಾವು 9 9 ಇಟ್ಟೋದ್ರಿಂದ ಒಂದು ಎಕರೆಗೆ ಹತ್ತತ್ರ ಒಂದು 540 550 ಗಿಡ ಕುಂದಿರ್ತಾವ್ರಿ.
ಹ್ಞೂ
ಅದು ಇನ್ನೊಂದು ಅತಿ ಸಾಂದ್ರತೆ ಅಂತ ಕರೀತಾರೆ, ಹೈ ಡೆನ್ಸಿಟಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅವನ್ನ ಏನ್ ಮಾಡಿರ್ತಾರೆ ಅಂದ್ರೆ ಅವನ್ನ ವಿಶೇಷವಾದ ರೂಟ್ ಮೇಲೆ ಕಸಿ ಮಾಡಿರ್ತಾರೆ ಗಿಡಗಳನ್ನ.
ಹ್ಞೂ ಹ್ಞೂ
ಸೊ ಅದಕ್ಕೆ M9 ಅಂತ ಒಂದು ವಿಶೇಷವಾದ ರೂಟ್ ಇದೆ, ರೂಟ್ ಸ್ಟಾಕ್ ಇದೆ. ಅದ್ರ ಮೇಲೆ ನಮ್ಮ ವೆರೈಟಿಗಳನ್ನ ಗ್ರಾಫ್ಟಿಂಗ್ ಮಾಡಿ ಕೊಟ್ಟಿರ್ತಾರೆ.
ಹ್ಞೂ
ಸೊ ಆ ವೆರೈಟಿ ಗಿಡಗಳನ್ನ ನಾವೇನಂತಂದ್ರೆ ಅದು ಸೈಜಲ್ಲಿ ಚಿಕ್ಕದು ಬೆಳೆಯೋದ್ರಿಂದ ಅದನ್ನ ನಾವು ಅತಿ ಸಾಂದ್ರತೆಯಲ್ಲಿ ಬೆಳಿಬೋದು.
ಹ್ಞೂ
ಅತಿ ಸಾಂದ್ರತೆ ಅಂದ್ರೆ ನಾವು ಗಿಡದಿಂದ ಗಿಡಕ್ಕೆ, ಹೌದು, ಅತಿ ಹೆಚ್ಚು ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಗಿಡಗಳನ್ನ ಮಾಡ್ಬೋದು.
ಹ್ಞೂ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಗಿಡಗಳು ಬೆಳೆ. ಹ್ಞೂ ಮಾಡ್ರಿ ಸರ್.
ನಾವು ಈ ವರ್ಷ ಮಾಡಿವ್ರಿ, ಒಂದು ಈ ವರ್ಷದಲ್ಲಿ ಮಾಡಿವಿ. ಇದು ಹೋದ ವರ್ಷ ಅಂದ್ರೆ 2 ವರ್ಷದಿಂದ ಈ ಪ್ಲಾಂಟೇಶನ್ ಮಾಡಿದ್ವಿ.
ಹ್ಞೂ
ಈ ವರ್ಷ ಇದು ನಮ್ಗೆ ಹಣ್ಣು ಬರ್ತದೆ ಅಂತಂದ್ರೆ ನಮ್ಗೆ ಕನ್ಫರ್ಮೇಶನ್ ಆದ್ಮೇಲೆ ಈಗ ಅತಿ ಸಾಂದ್ರತೆಯಲ್ಲಿ ನಾವು 5 ಗುಂಟೆ ಜಾಗದಲ್ಲಿ 180 ಸಸಿಗಳನ್ನ ಕೂಡ್ಸಿದ್ವಿ.
ಹ್ಞೂ ಹ್ಞೂ
M9 root stock ಮೇಲೆ ಗ್ರಾಫ್ಟಿಂಗ್ ಮಾಡಿರುವಂತ ಸಸಿಗಳನ್ನ ತರಿಸಿ ಕೂಡ್ಸಿದೀವಿ ರೀ.
ಹ್ಞೂ ಸರ್ ನೋಡೋಣ ಸರ್ ಅಲ್ಲಿಗೆ ವರ್ಷ ಹಚ್ಚಿದ ಗಿಡ ರೀ.
180. ಹಾ, ಬನ್ನಿ ಸರ್. ಹಾ, ಹೌದು.
ಹ್ಞೂ ಯಾವ ಥರ ಸರ್ ಇದು?
ಹಾ, ಈ ವರ್ಷ ಇದು ಅತಿ ಸಾಂದ್ರತೆ ಅಂತ ಕರೀತಾರ್ರಿ.
ಹ್ಞೂ
ಅಂದ್ರೆ ಗಿಡದಿಂದ ಗಿಡಕ್ಕ ಹತ್ರ ಹತ್ರದಲ್ಲೇ ಹಾಕೋದ್ರಿ.
ಹ್ಞೂ
ಇದು ನಾವೇನ್ ಮಾಡಿದೀವಿ, ಗಿಡದಿಂದ ಗಿಡಕ್ಕ 3.5 ಫೂಟು, ಸಾಲಿಂದ ಸಾಲಿಗೆ 9 ಫೂಟ್ ಇಟ್ಟಿವ್ರಿ.
ಹ್ಞೂ ಹ್ಞೂ
ಇದು M9 rootstock ಮೇಲೆ ವಿಶೇಷವಾಗಿ ಇದನ್ನ ಮಾಡಿರೋ ವಿಶೇಷವಾದ ರೂಟ್ ಮೇಲೆ ಗ್ರಾಫ್ಟಿಂಗ್ ಮಾಡಿರೋದ್ರದ್ದು.
ಹ್ಮ್ ಹ್ಮ್. ಅಂದ್ರೆ M9 ಅಂದ್ರೆ ಸರ್?
M9 ಅಂತಂದ್ರೆ ಇದು ಒಂದು ವಿಶೇಷವಾದ ರೂಟ್ ರೀ ಅದು.
ಹ್ಮ್ ಹ್ಮ್
ಅದಕ್ಕೆ ಹೆಸರಿಟ್ಟಿದ್ದಾರೆ M9 ಅಂತಂದು.
ಹ್ಮ್ ಹ್ಮ್
ಅದು ಡ್ವಾರ್ಫ್ ಇರ್ತದೆ ಗಿಡ, ಅಂದ್ರೆ ಚಿಕ್ಕದಿರ್ತದೆ ಗಿಡ ಅದ್ರ ಮೇಲೆ ಇದು ಮಾಡೋದ್ರಿಂದ.
ಹ್ಮ್
ಅದರಲ್ಲಿ M7 ಅಂತ ಇನ್ನೊಂದು ರೂಟ್ ಸ್ಟಾಕ್ ಇದೆ, ಅದರಲ್ಲಿ ಸ್ವಲ್ಪ ಡ್ವಾರ್ಫ್ಗಿಂತ ಸ್ವಲ್ಪ ಜಾಸ್ತಿ ಹೈಟ್ ಗಿಡ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದಾದ್ಮೇಲೆ M111 ಅಂತ ಒಂದು ವೆರೈಟಿ ಇದು ರೂಟ್ ಸ್ಟಾಕ್ ಇದೆ, ಅದು ಇನ್ನೊಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೈಟ್ ಇರ್ತದೆ.
ಹ್ಮ್ ಹ್ಮ್.
ಸೊ ಇದು ಹೈ ಡೆನ್ಸಿಟಿಗೆ ನಾವು ಹತ್ತತ್ರ ಗಿಡ ಹಾಕ್ಬೇಕಂತಂದ್ರೆ M9 is the best ಅಂತ ಹೇಳ್ಬಿಟ್ಟು.
ಸರ್, ಇದು ಕಡಿಮೆ ಇದರಲ್ಲೇ ಅತಿ ಹೆಚ್ಚು ಗಿಡ ಕೊಡ್ಸೋದು.
ಹೌದು ಹೌದು ಹೌದ್ರಿ, ಕಡಿಮೆ ಜಾಗದಲ್ಲಿ ಸರ್.
ಎಷ್ಟು ಗಿಡ ಕೊಡ್ಸಿರಿ ಸರ್ ಇದು?
ಇದು ಆಕ್ಚುಲಿ 5 ಗುಂಟೆ ಐತ್ರಿ ಜಾಗ ಇದು.
5 ಗಂಟೆ ಅದ ಸರ್.
5 ಗುಂಟೆ ಐತ್ರಿ. 5 ಗುಂಟೆದಾಗ 180 ಗಿಡ ಕುಂತಾವ್ರಿ
ಸರ್, ಈಗ ಅಲ್ಲೈತಿ ದೊಡ್ಡ ಗಿಡ, ಅದು ಎಷ್ಟು ಕುಣ್ಸಿರಿ ಸರ್?
ಹೌದು. ಅದು ಒಂದು ಒಂದು ಒಂದ್ ಎಕರೆ 10 ಗುಂಟೆದಾಗ ಅದು 600 ಗಿಡ ಕುಂತಾವ್ರಿ.
ಓ, ಅದು 1 ಎಕರೆದಾಗ ಕೂಡೋದು, ಇಲ್ಲಿ 5 ಎಕರೆ 5 ಗುಂಟೆದಲ್ಲೇ ಕುಡ್ಸೇನ್ರಿ.
670. ಹೌದು ಹೌದು ಅದು 600 ಗಿಡ ಒಂದ್ ಎಕರೆದಾಗ ಕುಂತಾವ್ರಿ.
ಓ
ಇಲ್ಲಿ 5 ಗುಂಟೆದಾಗ 180 ಗಿಡ ಕುಂತಾವ್ರಿ.
ಓ, ಒಂದು 600 ಗಿಡ ಕುಂತ ಸರ್ 1 ಎಕರೆದಾಗ.
ಹ್ಮ್ ಹ್ಮ್ ಒಂದ್ ಎಕರೆಗೆ. ಇಲ್ಲಿ 5 ಗುಂಟೆದಾಗ 180 ಗಿಡ ಕುಂತಾವ್.
ಹ್ಮ್.
ಇವು 10 ಗುಂಟೆದಾಗ ಹತ್ತ ಆಲ್ಮೋಸ್ಟ್ ನಮ್ಗೆ 400 ಗಿಡ ಕುಂದಿರ್ತಾವ್ರಿ ಇದ್ರಾಗ.
ಅಂದ್ರೆ 30 ಗುಂಟೆ ಹೊಲ ಉಳಿತಾಯ ಆಗುತ್ತೆ ಸರ್.
ಉಳಿತಾಯ ಆದಂಗೆ. ಹೌದು
ಹ್ಮ್ ಹ್ಮ್. ಕೇವಲ ಹಾಂ ಸರ್, ಒಂದು ಒಳ್ಳೆ ಲಾಭ ಸರ್ ಅದು.
ಹೌದು. ಇದಂದ್ರೆ ಇದು ಗಿಡ ಡಾರ್ಕ್ ಸೈಜ್ ಇರೋದ್ರಿಂದ ನಮಗೆ 5 ವರ್ಷದ ಗಿಡ ಆದ್ಮೇಲೆ ಇದಕ್ಕೆ ಒಂದು ಗಿಡದಿಂದ ನಾವು 25-30 kg expect ಮಾಡ್ಬೋದು ರೀ ಒಂದು ಗಿಡದಿಂದ.
ಹ್ಮ್ ಹ್ಮ್. ಒಂದು ಗಿಡಕ್ಕೆ ರೀ ಎಷ್ಟು ಸರ್?
ಅಂಥವು 25 kg, 25ರಿಂದ 30 kg ರೀ.
ಓ ಹ್ಞೂ ಹ್ಞೂ.
ನಾವು 25 kg ಹಿಡಿದ್ರು ಕೂಡ ಒಂದು ಎಕರೆದಲ್ಲೇನೆ 180 ಇಂಟು 25 kg ಅಷ್ಟೊಂದು ಇದು ಬರ್ತದೆ. ಇದು ಲಾಭ ಅಂದ್ರೆ ಅಷ್ಟೊಂದು ಏನು ಕ್ವಾಂಟಿಟಿ ಬರ್ತರಿ, ಅಂದ್ರೆ ಜಾಸ್ತಿ ಇದು ಸಿಗ್ತದೆ ನಮ್ಗೆ ಈಲ್ಡ್.
ಲಾಭ ಬರುತ್ತೆ, ಇಳುವರಿನೂ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನಮಗೆ 100 ರೂಪಾಯಿ ಹೋದ್ರು ಕೂಡ ಒಂದು ಲೆವೆಲಿಗೆ ಇದು ಇರ್ತದೆ. ಇದು ಆಕ್ಚುಲಿ ಏನಂತಂದ್ರೆ ಇದು ಹಿಮಾಚಲ ಪ್ರದೇಶ, ಕಾಶ್ಮೀರದಲ್ಲಿ ಇವಾಗೆಲ್ಲ ಇದನ್ನೇ ಮಾಡ್ತಿರೋದ್ರಿ ಹೈ ಡೆನ್ಸಿಟಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂತಂದ್ರೆ ಇದು ಗಿಡ ಚಿಕ್ಕದಿರೋದ್ರಿಂದ ನಮ್ಗೆ ಮೇಂಟೆನೆನ್ಸ್ ಈಸಿ ಇರ್ತದೆ.
ಹ್ಞೂ
ಈಗ ಗಿಡ ಹತ್ತಿ ಏನು ಆ ಗಿಡದ ಕೋಲಿ ಮೇಲೆ ಹತ್ತಿ, ಬ್ರಾಂಚ್ ಮೇಲೆ ಹತ್ತಿ ಅಲ್ಲಿ ಹೋಗಿ ಇದು ಮಾಡೋದು ಇರಲ್ರಿ. ಇದು ಒಟ್ಟ 11-12 ಫೂಟ್ ಬೆಸ್ಟ್ ಹೈಟ್ ಬರುತ್ತೆ.
ಹ್ಞೂ.
ನಾವು ಒಂದ್ ಬೆಂಚ್ ಇಟ್ಟರೆ ಸಾಕು, ಆ ಗಿಡದ ತುದಿಗೆ ಹೋಗ್ತೀವಿ ನಾವು. ಒಂದ್ ಬೆಂಚ್ ಇಟ್ಟು ಒಂದು ಟೂಲ್ ಇಟ್ಟು ಅದ್ರ ಮೇಲೆ ನಿಂತ್ಕೊಂಡಂದ್ರೆ ನಾವು ಅದು ಗಿಡದ ತುದಿಗೆ ಹೋಗಿ ಆರಾಮ್ ಸರಿ ನಮ್ಗೆ ಕೈದು ತುದಿಗೆ ಹೋಗಿ ಸಿಗ್ತದ.
ಓ ಹ್ಞೂ ಹ್ಞೂ. ಆರಾಮಾಗಿ ಕೈ ಹರ್ಕೊಂಡು ಕಾಯಿ ಹರ್ಕೋಬೋದು ಸರ್.
ಹೌದು ಹೌದು ಹೌದು,
ಹ್ಞೂ ಹ್ಞೂ. ಅದೊಂದು ಲಾಭನ ಸರ್.
ಲಾಭ. ಆದ್ರೆ ಇದಕ್ಕೆ ಏನಂತಂದ್ರೆ ಇದ್ರದ್ದು ಚಿಕ್ಕ ಗಿಡ ಇರೋದ್ರಿಂದ ಇದು ಪ್ರತಿಯೊಂದು ಗಿಡ 25-20 kg ಇದನ್ನ ಮಾಡೋದ್ರಿಂದ ಇದು ಬೇರ್ ಮೇಲೆ ಮೇಲೆ ಇರೋದ್ರಿಂದ ಗಿಡ ಗಾಳಿಗೆ ಉಳ್ಳಿ ಹೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೆ ನಾವು ಇದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ, ಹೌದು, ಇದು ಬೇರೆ ಮೇಲ್ ಮೇಲ್ನೆ ಇರುತ್ತೆ.
ಬೇರೆ ಮೇಲೆ ಇರುತ್ತೆ ಸರ್. ಹ್ಞೂ
ನಾವು ಆದ್ರೆ ಇದು ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಗಿಡಕ್ಕೆ ಎವ್ರಿ ಅಂದ್ರೆ ಒಂದು 30 ಫೂಟ್ ಒಂದೊಂದು ನಾವು ಕಂಬ ಹಾಕಿ, ಒಂದು 12 ಫೂಟ್ದು ಕಂಬ ಹಾಕಿ, ಆ ಕಂಬಕ್ಕೆ ವೈರು GSMದು ವೈರ್ ಹಾಕಿ ಆ ವೈರ್ನ ಗಿಡಕ್ಕೆ ಕಟ್ಟಿರ್ತೀರಿ.
ಹ್ಞೂ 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 ಹ್ಞೂ
ಆಮೇಲೆ ಗಿಡಕ್ಕೆ ಒಂದೊಂದು ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಬಂಬು ಸಪೋರ್ಟ್ ಕೊಟ್ಟಿರ್ತೀರಿ.
ಹ್ಞೂ
ಆ ಬಂಬುನ ವೈರ್ ಕಟ್ಟಿರ್ತೀವಿ. ಆ ಬಂಬುಗೆ ಗಿಡನ ಇದನ್ನ ಮಾಡಿರ್ತೀರಿ, ಏನೋ ಗಿಡನ ಅಟ್ಯಾಚ್ ಮಾಡಿರ್ತೀವಿ.
ಹ್ಞೂ ಹ್ಞೂ.
ಸೊ ಹಂಗಾಗ್ಬಿಟ್ಟು ಒಂದ್ ವೇಳೆ ದೊಡ್ಡ ಗಾಳಿ ಬಂದ್ರು ಕೂಡ ಇದಾಗ ಹೋಗಲ್ಲ. ಸೊ ಆ ಥರ ಅದಕ್ಕೆ ಸಪೋರ್ಟ್ ಕೊಡಬೇಕ್ರಿ ನಾವು.
ಒಟ್ಟಾರೆ ಹೇಳ್ಬೇಕಂದ್ರೆ ಸರ್ ಅದಕ್ಕಿಂತ ಇದು ಬೆಸ್ಟ್.
ಬೆಸ್ಟ್ ಅನ್ನೋದಂದ್ರೆ ಇದು ಇನಿಷಿಯಲ್ ಸ್ವಲ್ಪ ಅಗಿದು ಸ್ವಲ್ಪ.
ಇದು ಯಾವ್ದು ಮಾಡಲ್ ಅಂತ ಐತ್ರಿ ಸರ್? ಇಸಿಲ್ ಮಾಡಲ್ ಈ ಥರ ಏನಾರು?
ಇದು ಹೈ ಡೆನ್ಸಿಟಿ ಅಂತಾನೆ ಕರೀತಾರೆ ಇದಕ್ಕೆ, ಹೈ ಡೆನ್ಸಿಟಿ ಮಾಡಲ್ ಅಂತಾನೆ ಕರೀತಾರೆ ಇದಕ್ಕೆ.
ಹ್ಞೂ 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 ಹ್ಞೂ
ಇವಾಗ ಅಲ್ಲೆಲ್ಲ ಹಿಮಾಚಲ್ ಪ್ರದೇಶ ಎಲ್ಲರೂ ಇದನ್ನ ಪ್ರಿಪೇರ್ ಮಾಡ್ತಿರೋದ್ರಿ.
ಪ್ರಿಪೇರ್ ಮಾಡಿ.
ಅವರೆಲ್ಲ ಈಗ ಹಳೆ ಆರ್ಚರ್ಡ್ ಇದಾವ್ರಿ ಅವರು.
ಹ್ಞೂ
ಹಳೆ ತೋಟಗಳು ಹೆಂಗದಾವ ಅಂದ್ರೆ ಅವ್ರು 15-20 ಫೂಟ್ ಒಂದೊಂದು ಗಿಡ ಇರ್ದಾವ್ರಿ.
ಹ್ಞೂ
ಅವ್ರು ಏನ್ ಮಾಡ್ತಿದಾರೆ ಇವಾಗ ಅವನ್ ತೆಗೆದ್ಬಿಟ್ಟು ಈ ತರ ಕಡಿಮೆ ಜಾಗದಲ್ಲಿ ಜಾಸ್ತಿ ಇದನ್ನ ಗಿಡಗಳನ್ನ ಹಚ್ಚೋದು. ಆದ್ರೆ ಇದು ಗಿಡ ಪ್ರತಿಯೊಂದು ಗಿಡದಿಂದ ನಾವು 20 kg expect ಮಾಡೋದ್ರಿಂದ ಈ ಕಾಯಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದರಲ್ಲಿ, ಎಕ್ಸ್ಪೋರ್ಟ್ ಕ್ವಾಲಿಟಿ ಬರ್ತದೆ ಕಾಯ್ದು.
ಹ್ಞೂ ಓ
ಸೊ ಹಂಗಾಗ್ಬಿಟ್ಟು ಅಲ್ಲಿ ಜನ ಇದನ್ನೇ ಪ್ರಿಪೇರ್ ಮಾಡ್ತಿದ್ದಾರೆ ಸದ್ಯ.
ಸರ್, ಈಗ ನಾವು ಅಲ್ಲಿ ನೋಡಿದ್ವಿ ಸೀಡ್ ಇರೋಂಥ ಬೀಜದಿಂದ, ಆಮೇಲೆ ಈಗ ನೋಡಿದ್ವಿ ಇಂಟೆನ್ಸಿ ಇದನ್ನ ನೋಡಿದ್ವಿ ಸರ್.
ಮಾಡ್ರಿ. ಹೌದು ಹೌದು
ಈಗ ಸರ್ ಇದು ವಿಶೇಷ ರೂಟ್ ಇದ್ರದ್ದು ಹೇಳ್ತಾ ಇದ್ರಿ ಸರ್.
ಹೌದು ಹೌದು. ಇದು ಆಕ್ಚುಲಿ ಇವಕ್ಕ ವಿಶೇಷವಾದ ರೂಟ್ಗಳಂತ ರೂಸ್ಟಾಕ್ ಅಂತ ಕರೀತಾರ್ರಿ.
ಹ್ಞೂ ಸರ್.
ಇವು ಏನ್ ಮಾಡಿದಾರ ಅಂದ್ರೆ ಇದರಲ್ಲಿ ಹಿಮಾಚಲ ಇವರು ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಒಂದು ಮಾಲಿಂಗ್ ಮಾಲ್ಟ್ ಅಂತ ಒಂದು ಕಂಪನಿ ಇದೆ ರೀ.
ಹ್ಞೂ ಸರ್. ಹ್ಞೂ ಸರ್.
ಅವರು ಹೆವಿ ರಿಸರ್ಚ್ ಮಾಡ್ಯಾರ ಇದ್ರಲ್ಲಿ, ಇದ್ರ ಮೇಲೆ ಆ್ಯಪಲ್ ಮೇಲೆ ಭಾಳ ರಿಸರ್ಚ್ ಮಾಡ್ತಾರೆ.
ಹಾಂ ಹಾಂ ಸರ್. ಆ್ಯಪಲ್ ಮೇಲೆ ಸರ್. ಹಾಂ ಸರ್.
ಅವ್ರು ಏನ್ ಮಾಡಿದಾರೆ ಅಂದ್ರೆ ಆ್ಯಪಲ್ಗೆ ಕೆಲವೊಂದಿಷ್ಟು ರೂಟ್ ಸ್ಟಾಕ್ಗಳನ್ನ ಡೆವಲಪ್ ಮಾಡ್ಯಾರ.
ಹ್ಞೂ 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 ಸರ್.
ಅಂದ್ರೆ ಕೆಳಗಿನ ಭಾಗ ರೀ, ನಾವು ಗ್ರಾಫ್ಟಿಂಗ್ ಮಾಡ್ಬೇಕಾದ್ರೆ ಕೆಳಗಿನ ಭಾಗ ಅದು ರೂಟ್ ಸ್ಟಾಕ್ ಅಂತ ಕರಿತೀವಿ ರೀ.
ಹಾಂ ಹಾಂ
ಮೇಲ್ಗಡೆ ಬಂದ್ಬಿಟ್ಟು ನಮ್ದು ವೆರೈಟಿ ಇರ್ತದ್ರಿ, ನಮ್ದು ಹಾಟ್ ಕ್ಲೈಮೇಟ್ ವೆರೈಟೀಸ್ ಇರ್ತವೆ.
ಹ್ಞೂ ಸರ್. ಹಾಂ ಸರ್.
ಅವನ್ನ ನಮ್ಮ ಕಡೆ ನಮ್ಮ ಹಾಟ್ ಕ್ಲೈಮೇಟ್ ವೆರೈಟೀಸ್ ಕಡ್ಡಿ ತಗೊಂಬಂದ್ಬಿಟ್ಟು ಈ ರೂಟ್ಗಳಿಗೆಲ್ಲ ಅವರು ಕಸಿ ಮಾಡಿ ಗ್ರಾಫ್ಟಿಂಗ್ ಮಾಡಿ ನಮಗೆ ಸಸಿ ಮಾಡಿ ಕೊಡ್ತಾರೆ ರೀ.
ಹ್ಞೂ ಹ್ಞೂ.
ಇದ್ರದ್ದು ವಿಶೇಷತೆ ಏನಂತಂದ್ರೆ ಇದರಲ್ಲಿ 3 ಥರ ಇದಾವ್ರಿ ನಾನು ತರ್ಸಿದ್ರಲ್ಲಿ.
ಇದರಲ್ಲಿ ಮೂರು ಥರ ಸರ್.
ಹೌದು ಸರ್, 3 ಥರ ಇದಾವ್ರಿ.
ಹ್ಞೂ.
ಇದು M9.
ಇಷ್ಟರಲ್ಲೇ ಸರ್ ಮೂರು ಥರ?
ಹೌದ್ರಿ, ಇದು M9 ಅಂತಂದು ಇವು ಹೌದು, ಇವೆಲ್ಲ ಇವು ಚಿಕ್ಕ ಚಿಕ್ಕದಾವಲ್ರಿ, ಇವೆಲ್ಲ 3 9 ರೀ, M9 ರೀ.
ಅದು M9 sir. ಹ್ಞೂ ಸರ್. M9 sir.
ಇದು ಬಂದ್ಬಿಟ್ಟು ಇದು M7 sir.
M7 sir.
ಇದು 2,000 M7 ರೀ.
ಹ್ಞೂ ಸರ್.
ಆ ಕಡೆ ಒಂದು M111 ಅಂತ ಕರಿತೀವಿ ರೀ. ಅದು ಫುಲ್ ಹೈಟ್ ಅದ ನೋಡ್ರಿ.
ಹ್ಞೂ ಹ್ಞೂ. M111 sir.
ಹೌದು, M111 ಅಂತ ರೀ ಇದು.
M79 17.
M9, M7, M111 ಹಿಂಗೆ ಸರ್.
M111 ರೀ.
ಇದು M9 ಬಂದ್ಬಿಟ್ಟು ಇದರಲ್ಲಿ ಗಿಡ ಡ್ರಾಪ್ ಇರುತ್ತೆ, ಅಂದ್ರೆ 12 ಫೂಟ್ವರೆಗೆ ಅಷ್ಟ ಗಿಡ ಹೈಟ್ ಹೋಗುತ್ತೆ ರೀ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
M9 ಮೇಲೆ, M9 ಮೇಲೆ ನಾವು ಗಿಡಗಳನ್ನ ಕಸಿ ಮಾಡಿದ್ರೆ ಆ ಪ್ರಾಡಕ್ಟ್ ಗಿಡ ಅಷ್ಟು ಇರುತ್ತೆ ರೀ, ಅದು 12 ಫೂಟ್ ಇರ್ತದೆ ರೀ.
ಹ್ಞೂ ಸರ್. ಹ್ಞೂ. 12 ಫೂಟ್ ರೀ. ಹ್ಞೂ.
ಇದು ಇರ್ತಾ 15 ಫೂಟ್ ತನಕ ಹೋಗುತ್ತೆ ರೀ. ಇದು 15 ಫೂಟ್, 15.5, 16 ಫೂಟ್ ತನಕ ಹೋಗುತ್ತೆ.
15 ಫೂಟ್ ಸರ್. ಹ್ಞೂ ಸರ್.
ಅದು ಒಂದು 20 ಫೂಟ್ ತನಕ ಹೋಗುತ್ತೆ ಗಿಡ, ಹೈಟ್ ಆಗುತ್ತೆ.
ಅಂದ್ರೆ ಹೈಟ್ ಎತ್ತರ ಆಗುತ್ತೆ ಸರ್ ಅದು. ಹಾಂ ಹಾಂ.
ಫ್ರೂಟ್ ಕ್ವಾಲಿಟಿ ಬಂದ್ಬಿಟ್ಟು M9 ಅಲ್ಲಿ ಭಾರಿ ಸ್ಪೆಷಲ್.
M9 special sir.
ಹೌದು, M9 ಅಲ್ಲಿ ಫ್ರೂಟ್ ಕ್ವಾಲಿಟಿ ಭಾರಿ ಚೆನ್ನಾಗಿದೆ.
ಹಾಂ. ಅಂದ್ರೆ ನಮ್ಮ ಭಾಗದಾಗ ನಾವು ಏನಾರು ಹಾಕ್ಬೇಕಂದ್ರೆ M9 ಹಾಕೋದ.
ಹೌದು, M9 ಇದು ಗಿಡ ಚಿಕ್ಕದಾಗಿರೋದ್ರಿಂದ ಇದನ್ನ ಅತಿ ಸಾಂದ್ರತೆ ಅಂತ ಕರಿತೀವಲ್ಲ, ಹೈ ಡೆನ್ಸಿಟಿ ಅಂತ ಕರಿತೀವಲ್ಲ, ಅಂದ್ರೆ ಹತ್ತತ್ರದಲ್ಲಿ ಗಿಡ ಹಚ್ತೀವಲ್ಲ ಅಂಥವ್ರಿಗೆ ಇದು M9 ಸೂಕ್ತ ರೀ.
ಹಾಂ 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 M9 ಸೂಕ್ತ. ಹ್ಮ್ ಹ್ಮ್.
ಅಂದ್ರೆ ಗಿಡ ಹತ್ತತ್ರ ಆಗುತ್ತಲ್ಲ, ಗಿಡ ಡಾರ್ಕ್ ಸೈಜ್ ಅಂದ್ರೆ ಚಿಕ್ಕ ಸೈಜ್ ಇರೋದ್ರಿಂದ ಹತ್ತತ್ರ ಗಿಡ ಹಚ್ಬೋದು ರೀ.
ಚಿಕ್ಕ ಸೈಜ್. ಓ ಅಂದ್ರೆ ಸರ್ ನೀವು ಅತಿ ಸಾಂದ್ರತೆಯಲ್ಲಿ ಮಾಡಿರೋದು ಇದು M9.
ಹೌದು ಹೌದು ಸರ್, ಇದು ಹತ್ತಿ ಸಾಂದ್ರತೆಯಲ್ಲಿ ಮಾಡಿವಲ್ಲ, ಅದು ಇದು M9 root stock ಮೇಲೆ ಕಸಿ ಮಾಡಿರೋ ಗಿಡಗಳು ಸರ್ ಅವು.
ಹಾಂ ಸರ್. ಹಾಂ ಹಾಂ
5 ಗುಂಟೆದಲ್ಲಿ 180 ಗಿಡ ಕುಣ್ಸಿವಿ ಸರ್.
ಹಾಂ ಸರ್, ಇದು M999 ಅಂದ್ರೆ ಹಳೆ ಸ್ಟೈಲ್ ಆಗಿರ್ಬೇಕು.
ಅದು ಅದ್ರದ್ದು ವಿಶೇಷತೆ ಏನಂದ್ರೆ ಸರ್, ಅದು M111 ಹೆಂಗಂತಂದ್ರೆ ಇದು ಡ್ರಾಟ್ ರೆಸಿಸ್ಟೆಂಟ್ ಅಂತ ಇರ್ತಾರೆ.
ಹಾಂ
ಅಂದ್ರೆ ಸ್ವಲ್ಪ ನೀರು ಅತಿ ಕಡಿಮೆ ಆದ್ರೂ ಇದಕ್ಕೆ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ.
ಅಂದ್ರೆ ಇದಕ್ಕೆ ನೀರು ಇಲ್ಲದೆ ಇರೋ ಪ್ರದೇಶಕ್ಕಂತಾನೆ ಇದನ್ನ ಇದು ಡೆವಲಪ್ ಮಾಡಿರೋದು.
ಓ
ಇದು ಡ್ರಾಟ್ ರೆಸಿಸ್ಟೆಂಟ್ ಅಂತ ಹೇಳ್ಬಿಟ್ಟು ಇದಕ್ಕೆ ನೀರು ಕಡಿಮೆ ಇದ್ರೆ ಇದು ಮಾಡೋಕೆ ಏನೇ ಪ್ರಾಬ್ಲಮ್ ಬರಲ್ಲ ಇದಕ್ಕೆ, ಬೆಳಿಬೋದು ಇದು.
ಹ್ಞೂ. ಓ, ನೀರು ಕಡಿಮೆ ಇದ್ದರೂ ಬೆಳಿಬೋದು ಸರ್.
ಇದು ಎಮ್ ಟ್ರಿಪಲ್ ಇದಕ್ಕೆ ನೀರು ಜಾಸ್ತಿ ಬೇಕು.
ಹಾಂ ಹಾಂ. ಇವಕ್ಕೆ ನೀರು ಜಾಸ್ತಿ ಬೇಕು ಸರ್ M7.
ಆಮೇಲೆ ರೂಟ್ಗಳು ಕಡಿಮೆ ಹತ್ರದಲ್ಲಿರೋದ್ರಿಂದ ಇದಕ್ಕೆ ನೀರ್ದು ಸ್ವಲ್ಪ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಾಗತ್ತೆ, ಇದು ರೂಟ್ ಮೇಲ್ಮೇಲೆ ಇರೋದ್ರಿಂದ.
ಹಾಂ ಹಾಂ.
ಹಾಂ.
ನೋಡ್ರಿ ಸ್ನೇಹಿತರೆ, ಅತಿ ಸಾಂದ್ರತೆ ಅಂದ್ರೆ ಕಡಿಮೆ ಜಾಗದಲ್ಲಿ ನಾವು ಸಾಕಷ್ಟು ಬೆಳೆ ಬೆಳಿಬೋದು ಅಂತ ಅವರು ಒಂದು ಉದ್ದೇಶದಿಂದ M9 apple ತಳಿಯನ್ನು ಅವರು ಇದನ್ನ ಹಾಕೊಂಡು ಹಾಕಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ಕಡಿಮೆ ಜಾಗ, ಒಳ್ಳೆ ಇಳುವರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ ಎಲ್ಲರಿಗೂ.